ನಮ್ಮ ಕಾಲೇಜಿನ ಎಲ್ಲರ ನೆಚ್ಚಿನ ಬೋಧಕ ಬೋಧಕೇತರ ವರ್ಗದವರು ಸಹ ಹೃತ್ಪೂರ್ವಕ ಸ್ವಾಗತವನ್ನು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಇವತ್ತಿನ ಒಂದು ಮೆರುಗು ಆಗಿರ್ತಕ್ಕಂಥ ತಿಮ್ಮಯ್ಯ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಕಾಲೇಜಿನ ಪರವಾಗಿ, ಬೋಧಕ ಬೋಧಕೇತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ಒಂದು ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಲೆಂದು ಆಗಮಿಸಿರ್ತಕ್ಕಂಥ ತಿಮ್ಮಯ್ಯ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಗಂಗರತ್ನಮ್ಮರವರು, ಅವರಿಗೂ ಸಹ ಒಂದು ಕಾಲೇಜಿನ ಪರವಾಗಿ, ವಿದ್ಯಾರ್ಥಿ ಎಲ್ಲರೂ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ತಿಮ್ಮಯ್ಯ ಅವರು ಏನು ಫ್ಯಾಮಿಲಿ ಮೆಂಬರ್ಸ್ ಸಹ ಬಂದಿದ್ದಾರೆ. ಅವರ ಮಗ, ಮಗಳು, ಸೊಸೆ ಮತ್ತೆ ಮೊಮ್ಮಕ್ಕಳು ಸಹ ಬಂದಿದ್ದಾರೆ. ಅವರೆಲ್ಲರೂ ಸಹ ಸಾಮೂಹಿಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿನಿಯ ಪರವಾಗಿ, ಬೋಧಕ ಬೋಧಕಿಯರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ನಮ್ಮ ಕಾಲೇಜಿನ ಬೋಧಕೇತರ ಸಿಬ್ಬಂದಿ ಸೂಪರಿಂಟೆಂಡೆಂಟ್ ಸರ್ ಆದಂತಹ ಕುಮಾರ್ ಸರ್ ಇದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿನಿಯ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತ.
ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ತಿಮ್ಮಯ್ಯರವರೇ ಹಾಗೂ ಗೆಜೆಟೆಡ್ ಮ್ಯಾನೇಜರ್ ಆಗಿರ್ತಕ್ಕಂಥ ಪದ್ಮನಾಭ ಸರ್ ಅವರೇ ಹಾಗೂ ನಿವೃತ್ತ ಮ್ಯಾನೇಜರ್ ಆಗಿರ್ತಕ್ಕಂಥ ಎ.ಎಂ. ಸ್ವಾಮಿರವರೇ, ನಮ್ಮ YER ಕಾಲೇಜಿನ ಮ್ಯಾನೇಜರ್ ಆಗಿರ್ತಕ್ಕಂಥ ಪ್ರಹ್ಲಾದ್ ಸರ್ ಅವರೇ, ಕುಮಾರ್ ಸರ್ ಅವರೇ, ಎಲ್ಲ ಬೋಧಕ ವರ್ಗದವರೇ, ಬೋಧಕೇತರ ವರ್ಗದವರೇ, ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರೇ ಹಾಗೂ ಕುಟುಂಬ ವರ್ಗದವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ರಿಗೂ ಮೊದಲನೇದಾಗಿ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿಕೊಡ್ತಕ್ಕಂಥದ್ದು ಇದು ಒಂದು ಭಾವುಕ ಕ್ಷಣ, ಆದರೂ ನನ್ನ ಅದೃಷ್ಟ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದರೆ ಸುದೀರ್ಘವಾಗಿ ವಯೋಸಹಜ ನಿವೃತ್ತಿ ಆಗ್ತಾ ಇದ್ದಾರೆ ಅಂದರೆ ಅದು ಸರ್ಕಾರಿ ನಿಯಮ, ಎಲ್ಲರೂ ಅದಕ್ಕೆ ಒಳಪಡ್ತೀವಿ. ಈ ಹಿನ್ನೆಲೆಯಲ್ಲಿ ಶ್ರೀಯುತರಾಗಿರ್ತಕ್ಕಂಥ ತಿಮ್ಮಯ್ಯರವರು ದಿನಾಂಕ 1-6-1964ರಂದು ಆದಮ್ಮ ಮತ್ತು ಗೋವಿಂದಪ್ಪ ದಂಪತಿಗಳ ಹಿರಿಯ ಪುತ್ರರಾಗಿ ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬಳಿಯ ಬೇಡತ್ತೂರಿನಲ್ಲಿ ಜನಿಸ್ತಾರೆ. ಅವರ ಬಾಲ್ಯ ವಿದ್ಯಾಭ್ಯಾಸವು ಸ್ವಂತ ಊರಾದ ಬೇಡತ್ತೂರಿನಲ್ಲಿ 1ರಿಂದ 5ನೇ ತರಗತಿಯವರೆಗೂ ಅಲ್ಲೇ ಅಭ್ಯಾಸ ಮಾಡ್ತಾರೆ. ತದನಂತರ ಕಾರಣಾಂತರಗಳಿಂದ ಉನ್ನತ ವ್ಯಾಸಂಗ ಮಾಡದೇ ಇದ್ರೂ ಅದೃಷ್ಟ ಕೂಡಿದ ಹಾಗೆ ಸದರಿಯವರು 1984ರಲ್ಲಿ ಇರಬೇಕಾದ್ರೆ ಎರಡು ಅದೃಷ್ಟಗಳು ಒಟ್ಟಿಗೆ ಒಲಿತವು. ಗುತ್ತಿಗೆ ನೌಕರರಾಗಿ, ದಿನಗೂಲಿ ನೌಕರರಾಗಿ ರೇಷ್ಮೆ ಇಲಾಖೆಗೆ ಆ ಕಾಲದಲ್ಲಿ ಬಲವಂತವಾಗಿ ಸೇರಿಸ್ಕೊಂಡ್ರಂತೆ ಅವರೇ. ಇವ್ರು ಬೇಡ ಅಂದರೂ ಅವರೇ ಸೇರಿಸ್ಕೊಂಡ್ರು. ಆದರೂ ಸಂತೋಷದಿಂದ ಮಾಡಿದ್ದಾರೆ. ತದನಂತರ 2 ತಿಂಗಳಲ್ಲಿ ಈಗೇನು ಧರ್ಮಪತ್ನಿಯವರ ಮುಂದೆ ಇದ್ದಾರೆ, ಅವ್ರ ಕೈ ಹಿಡಿತಾರೆ. ನಿಜಕ್ಕೂ 84ನೇ ಇಸ್ವಿ ಅವರಿಗೆ ಅದೃಷ್ಟದ ವರ್ಷ ಅಂತ ಭಾವಿಸ್ಬೋದು.
ಅದಾದಮೇಲೆ ಶ್ರೀಯುತರು ರೇಷ್ಮೆ ಇಲಾಖೆಯಲ್ಲಿ ಮಿಡಿಗೇಶಿಯಲ್ಲಿ ಕೆಲಸ ಮಾಡ್ತಾರೆ, ಮಧುಗಿರಿಯಲ್ಲಿ ಕೆಲಸ ಮಾಡ್ತಾರೆ, ತುಮಕೂರಲ್ಲಿ ಕೆಲಸ ಮಾಡ್ತಾರೆ. ಹೀಗೆ ಸುದೀರ್ಘವಾಗಿ 2008ರವರೆಗೂ ರೇಷ್ಮೆ ಇಲಾಖೆಯಲ್ಲೇ ಸೇವೆ ಸಲ್ಲಿಸ್ತಾರೆ. ಕಾರಣಾಂತರಗಳಿಂದ ರೇಷ್ಮೆ ಇಲಾಖೆಯಲ್ಲಿ ಕೆಲಸದ ಕಡಿಮೆ ಆದಾಗ ಸರ್ಕಾರದವರು ಏನು ಮಾಡ್ತಾರೆ ಅಂದರೆ, ಅಲ್ಲಿರ್ತಕ್ಕಂಥ ಎಲ್ಲ ಡಿ ದರ್ಜೆ ನೌಕರರನ್ನ ಬೇರೆ ಬೇರೆ ಇಲಾಖೆಗೆ ಕಳಿಸ್ತೀವಿ ಅಂತ ಹೇಳಿದಾಗ ತಿಮ್ಮಯ್ಯರವರು ಇಷ್ಟಪಟ್ಟು ಕಾಲೇಜು ಶಿಕ್ಷಣ ಇಲಾಖೆನ ಆಯ್ಕೆ ಮಾಡ್ಕೊಳ್ತಾರೆ. ಅವ್ರ ಮುಂದೆ ಬಹಳ ಇಲಾಖೆಗಳಿರ್ತವೆ, ಹಲವಾರು ಭ್ರಷ್ಟಾಚಾರ ಆಗುತ್ತೇನೋ, ಆ ವ್ಯಕ್ತಿ ನಾನು ಆಗಬಾರ್ದು ಅಂತ ಹೇಳ್ಬಿಟ್ಟು ಅವರು ಕಾಲೇಜು ಶಿಕ್ಷಣ ಇಲಾಖೆಗೆ 2008ರಲ್ಲಿ ಶ್ರೀಮತಿ ಶ್ರೀ YAR ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಡಿ ದರ್ಜೆ ನೌಕರರಾಗಿ ಅವರಿಗೆ ಫಸ್ಟ್ ಕಾಲೇಜು ಶಿಕ್ಷಣ ಇಲಾಖೆಗೆ ಬರ್ತಾರೆ. ತದನಂತರ 2014ರಲ್ಲಿ ನಮ್ಮ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭ ಆಗುತ್ತೆ. ನಿಜವಾಗ್ಲೂ ಕಾಲೇಜು ಪ್ರಾರಂಭ ಆದಾಗ ಎಲ್ಲ ವ್ಯವಸ್ಥೆಗಳು ಇರೋದಿಲ್ಲ. ಆ ಕಾಲೇಜು ಕಟ್ಟೋದಕ್ಕಾಗಿ ಸತತವಾಗಿ 2014ರಿಂದ 24ರವರೆಗೆ ಕೈ ಜೋಡಿಸಿ ಎಲ್ಲ ಕಷ್ಟಗಳಿಗೂ ಸುಖಗಳಿಗೂ ಭಾಗವಹಿಸಿ ನಮ್ಮ ಕಾಲೇಜಿನ ಅಭಿವೃದ್ಧಿಗೆ ತುಂಬ ಶ್ರಮಿಸ್ತಾರೆ. ಅಂಥ ವ್ಯಕ್ತಿಯ ಪರಿಚಯ ಮಾಡಿಕೊಟ್ಟಿದ್ದು ನಿಜಕ್ಕೂ ನನ್ನ ಹೆಮ್ಮೆ ಅಂತ ನಾನು ಭಾವಿಸ್ತೇನೆ. ಸದರಿಯವರಿಗೆ ಒಬ್ಬರು ಪುತ್ರಿ ಇದ್ದಾರೆ, ಸವಿತಾ ಅಂತ ಹೇಳ್ಬಿಟ್ಟು, ಹಾಗೆ ಒಬ್ಬ ಮಗ ಇದ್ದಾರೆ, ಮಧು ಅಂತ ಹೇಳ್ಬಿಟ್ಟು. ತಂದೆಯವರ ಹಾದಿಯಲ್ಲಿಯೇ ಮಗ ಕೂಡ ಸರ್ಕಾರಿ ನೌಕರನಾಗಿ ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಿಜಕ್ಕೂ ಇದು ಅಭಿನಂದನಾರ್ಹ ವಿಚಾರ. ತಿಮ್ಮಯ್ಯವರ ಸಾಧನೆ ಶ್ಲಾಘನೀಯ. ಅವರು ಹೇಗೆ ಶ್ರಮವಹಿಸಿ ದುಡಿದು ನಿಭಾಯಿಸ್ತಾ ಇದ್ದಾರೋ ಹಾಗೆ ಅವರ ನಿವೃತ್ತಿಯ ಜೀವನ ತುಂಬ ಸುಖಕರವಾಗಿರಲಿ, ಕುಟುಂಬದ ಜೊತೆ, ಸ್ನೇಹಿತರ ಜೊತೆ ಸದಾ ಆನಂದವಾಗಿರಲಿ, ಆರೋಗ್ಯವಾಗಿರಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದೆರಡು ಮಾತನ್ನು ಮುಗಿಸ್ತಾರೆ.
ಮ್ಯಾನೇಜರ್ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಹಾಗೂ ಇಲ್ಲಿಂದ ತುಮಕೂರು ಕಾಲೇಜಿಗೆ ಅಲ್ಲಿ ಇದ್ದಾರೆ ಪದ್ಮನಾಭ ಮ್ಯಾನೇಜರ್.
ಹಾಂ, ಇಷ್ಟು ತಾತನೇ ಮಾತಾಡೋದು, ಇಷ್ಟು ತಾತನೇ ಮಾತಾಡೋದು.
ನೋಡಿದಿರ ಅವ್ರನ್ನ? ಹಾಂ,
చేయాలి. ఇది మాట్లాడేది వాడు మాట్లాడుతూ ఉన్నాడు.
ನೋಡಿದಿರ
నీట్గా పట్టుకో చూడదా అట్లా అట్లా పట్టుకో.
ಹಾಗೂ ತಿಮ್ಮಯ್ಯ ಹಾಗೂ ಅವರ ಕುಟುಂಬ ವರ್ಗದವರಿಗೂ, ನಮ್ಮ ಬೋಧಕ ಬೋಧಕೇತರ ವರ್ಗದವರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಒಂದು ನಮಸ್ಕಾರ.
ఇది బస్ కరెక్ట్గా.
ಶ್ರೀ ತಿಮ್ಮಯ್ಯ ಅವರು ನನಗೆ ಸುಮಾರು 2007ರಲ್ಲಿ ಪರಿಚಯ ಆಗಿತ್ತು. ಆ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಪರಿಚಯ ಆಗಿತ್ತು. ಅವರ ಸರಳತೆ ಹೇಗಿತ್ತು ಅಂದರೆ, ಬೇರೆ ಹೇಳ್ತಾರಲ್ಲ, ಎರುವವರು ಯಾರೋ ಬರುವವರು ಯಾರೋ ಅಂತ. ಅವರ ವೃತ್ತಿ ಜೀವನ ಅಷ್ಟು ಸರಳತೆಯಿಂದ ಕೂಡಿರ್ತಿತ್ತು. ಯಾರಲ್ಲಿ ಯಾರ ಹತ್ರ ಜಗಳ ಆಡ್ಕೊಂಡಿದ್ದೆ ಉದಾಹರಣೆನೇ ಇಲ್ಲ ನನಗೆ. ನಿಮ್ಮ ಹತ್ರ ಯಾರು ಜಗಳ ಆಡ್ಕೊಂಡಿದ್ರ?
ಆಡ್ಕೊಳ್ಳಲ್ಲ ಅವರು, ಯಾವತ್ತೂ ಆಡ್ಕೊಳ್ಳಲ್ಲ ಅಂತ ಅಭಿವೃದ್ಧಿ ಹೃದಯವಂತರು ಅವರು. ಬಹುಶಃ 84ರಲ್ಲಿ ಅವರು ರೇಷ್ಮೆ ಇಲಾಖೆಗೆ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ. ಆ ಕಾರ್ಯ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಅವ್ರಿಗೆ ಹೆಚ್ಚಿನದಾಗಿ ರೇಷ್ಮೆ ಇಲಾಖೆಗೆ ಒಲವು ಜಾಸ್ತಿ ಇತ್ತು. ಅನಿವಾರ್ಯವಾಗಿ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಗೆ ನಾವು 2006ರಲ್ಲಿ ನಮ್ಮ ಇಲಾಖೆ ಬರೆದಿದ್ವಿ, ನಮಗೆ ಡಿ ದರ್ಜೆ ಯಾರೂ ಇಲ್ಲ ಕೊಡಿ ಅಂತ ಹೇಳ್ಬಿಟ್ಟು. ಅನಿವಾರ್ಯವಾಗಿ ಅವರು ನಮ್ಮ ಕಾಲೇಜಿಗೆ ಬಂದಾಯಿತು 2008 ಅಲ್ಲ, 2008ರಲ್ಲಿ. ಆಗಿನಿಂದ ಅವರು ನಮಗೆ ತುಂಬ ಅತ್ಯುತ್ತಮವಾಗಿ ಪರಿಚಯ. ನೀವು ಮಹಿಳೆಯರೆಲ್ಲ ಜಾಸ್ತಿ ಇದ್ದೀರಾ, ಚೆನ್ನಾಗಿ ವೃತ್ತಿಯಾಗಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾವು ಕಳಿಸ್ಕೊಟ್ವಿ. ಇಲ್ಲಿಂದ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಭಾವಿಸ್ತೀನಿ ಎಲ್ಲರೂ. ಈಗ ಪಾಪ ನಿವೃತ್ತಿ ಅನ್ನೋದು ಎಲ್ಲರಿಗೂ ಸರ್ಕಾರಿ ಹುದ್ದೆ ಸೇರಿದ್ದಾರೆ, ನಿವೃತ್ತಿ ಅನ್ನೋದು ಸಹಜ, ಎಲ್ಲರೂ ಒಂದು ದಿನ ನಿವೃತ್ತಿ ಹೊಂದಲೇಬೇಕಾಗ್ತದೆ. ಹೀಗಾಗಿ ಅವರು ಕೂಡ ನಾಳೆ ಇವತ್ತು ಉಚಿತವಾಗಿ ಮಾಡ್ತಾ ಇದ್ದಾರೆ. ನಾಳೆ ನನ್ನ ಕಾಲೇಜಲ್ಲಿ ನಾವು ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಸನ್ಮಾನ ಮಾಡಿ ಅವರಿಗೆ ನಿವೃತ್ತಿನ ಬಿಡುಗಡೆ ಮಾಡ್ತಾ ಇದ್ದೀವಿ. ಆದರೆ ಈಗಾಗಲೇ ಎಲ್ಲವೂ ಅವ್ರಿಗೇನು ಬರಬೇಕಾಗಿತ್ತು ಪೆನ್ಷನ್ನು, ಪೇಪರ್ಸು ಎಲ್ಲವೂ ಸಿದ್ಧವಾಗಿದೆ. ಅವ್ರಿಗೇನು ಎಲ್ಲ ಹೋಗಿದೆ, ಏನು ಇನ್ನೊಂದು ವಾರದಲ್ಲಿ ಎಲ್ಲ ಬರ್ತದೆ. ಎಲ್ಲ ಅವ್ರಿಗೆ ಸಂಪೂರ್ಣವಾಗಿ ಕ್ಲಿಯರ್ ಮಾಡಿಕೊಳ್ಳೋ ಜವಾಬ್ದಾರಿ ನಮ್ಮದಾಗಿರ್ತದೆ. ಅದರಿಂದ ಅವರು ಆತಂಕ ಇಲ್ಲ, ಒಂದು ವಾರದಲ್ಲಿ ಕ್ಲಿಯರ್ ಆಗುತ್ತೆ ಎಲ್ಲ. ಇಷ್ಟು ಹೇಳ್ತಾ ಎರಡು ಮಾತನ್ನ ನಾನು ಮುಗಿಸ್ತೀನಿ.
ರಾಕೇಶ್ ಅಂತ ಹೇಳಿ ಮಾಧ್ಯಮದಲ್ಲಿ ಕೆಲಸ ಮಾಡ್ತೀನಿ. ಜೊತೆಗೆ ಪತ್ರಿಕೋದ್ಯಮ ಮತ್ತು ಮನೋವಿಜ್ಞಾನ ಓದ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ನನಗೂ ಗೊತ್ತಿದೆ, ಕಾಲೇಜಲ್ಲಿ ಓದ್ತಾ ಇರ್ಬೇಕಾದ್ರೆ ಶಿಕ್ಷಕರು ಅಥವಾ ಯಾರಾದರೂ ಬಿಟ್ಟು ಹೋಗ್ತಾ ಇದ್ರೆ ಒಂದು ರೀತಿ ನಮ್ಮ ಕುಟುಂಬದಿಂದಲೇ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಒಂದು ರೀತಿ ಅನಿಸುತ್ತೆ ಕೂಡ. ಆ್ಯಂಡ್ ಮೊದಲಿಗೆ ನಾವು ಇಲ್ಲಿ ಕುಳಿತಿರುವಂತಹ ಎಲ್ಲ ಶಿಕ್ಷಕರು, ಪ್ರಾಂಶುಪಾಲರಿಗೂ ಕೂಡ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಶುರು ಮಾಡ್ತೀನಿ. ನಮ್ಮ ತಾತ ಅದಕ್ಕಿಂತ ಮುಂಚೆ ಈ ಕಾಲೇಜಿನಲ್ಲಿ ಒಂದು ಕುಟುಂಬದ ಸದಸ್ಯರು ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಒಂದು ಕಡೆ ನಿವೃತ್ತಿಯಾಗಿ ನಮ್ಮ ಮನೆಗೆ ಬರ್ತಾ ಇರೋದು ಒಂದು ಸಂತೋಷ ಆದರೆ, ಇನ್ನೊಂದು ಕಡೆ ಈ ಕುಟುಂಬವನ್ನೆಲ್ಲ ಬಿಟ್ಟು ಹೋಗ್ತಿದ್ದಾರೆ ಅನ್ನುವಂಥ ಒಂದು ದುಃಖ ನಿಜಕ್ಕೂ ನನಗೆ ಕಾಡುತ್ತೆ. ಒಂದು ರೀತಿಯಲ್ಲಿ ಯಾವುದೇ ಕಾಲೇಜ್ ಆಗಿರ್ಬೋದು, ಸಾಮಾನ್ಯವಾಗಿ ಯಾರೋ ಒಬ್ರು ಬಿಟ್ಟು ಹೋಗ್ತಾ ಇದ್ದಾರೆ ಅಂತಂದ್ರೆ ಯಾರಾದ್ರೂ ನೆಚ್ಚಿನ ಶಿಕ್ಷಕರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಅವ್ರು ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ದುಃಖ ಆಗುತ್ತೆ. ನಮ್ಮ ಕುಟುಂಬದಿಂದಾನೇ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಅನ್ನೋ ರೀತಿಯಲ್ಲಿ ಅನಿಸುತ್ತೆ. ಆದ್ರೂ ಕೂಡ ನಾನು ಇಲ್ಲಿ ಮೊದಲನೇ ಬಾರಿಗೆ ಈ ಕಾಲೇಜಿಗೆ ಬರ್ತಾ ಇರೋದು. ಮೊದಲನೇ ನೋಡಿದಾಗ ನೀವೆಲ್ಲ ಎಷ್ಟು ಖುಷಿ ಖುಷಿಯಾಗಿ ಅವ್ರ ಜೊತೆ ಸೆಲ್ಫಿಗಳನ್ನ ಇಕ್ಕಿಸ್ಕೊಳ್ತಾ ಇದ್ರು ನೋಡಿ, ಎಷ್ಟು ಖುಷಿ ಆಯ್ತು. ಅಂದ್ರೆ ಇದ್ರಲ್ಲೂ ಕುಟುಂಬದಲ್ಲಿ ಇವ್ರು ಕೂಡ ಇದ್ದಾರೆ, ಇವ್ರನ್ನ ಹೆಂಗಪ್ಪ ಕರ್ಕೊಂಡು ಹೋಗೋದು ಮನೆಗೆ, ನಿವೃತ್ತಿ ಬೇರೆ ಆಗ್ತಿದ್ದಾರೆ, ಒಂದೆರಡು ತಿಂಗಳು ಇಲ್ಲಿ ಇರ್ಸ್ಕೊಳಕ್ ಆಗುತ್ತಾ? ಒಂದ್ ರೀತಿ ದುಃಖ ಇದೆ, ಒಂದ್ ರೀತಿ ಸಂತೋಷ ಕೂಡ ಇದೆ. ನಮ್ಮ ತಾತ ಅಂತ ಹೇಳ್ಬೋದು. ಏನಾದ್ರೂ ತೊಂದರೆ ಕೊಟ್ಟಿದ್ದಾರ ನಮ್ಮ ತಾತ ಇದುವರೆಗೂ ನಿಮ್ಗೆ? ಗೊತ್ತಾಗ್ಬಿಡುತ್ತೆ ಇಲ್ಲಿ ಹಾಗೆ ಸೆಲ್ಫಿ ತಗೊಳ್ಬೇಕಾದ್ರೆ ಗೊತ್ತಾಗುತ್ತೆ ಯಾವ ತರ ಏನು ಅಂತ ಹೇಳಿ. ಸೊ ಅವ್ರು ಬೆಳಗ್ಗೆನೆ ಹೊರಟು ಬರ್ತೀವಿ, ನಮ್ಮ ಮಕ್ಕಳು ಬರ್ತಾರೆ, ಬೇಗ ಕಾಲೇಜ್ ಬೇಗ ತೆಗಿಬೇಕು ಅಂತ ಹೇಳಿ ಬೆಳಗ್ಗೆನೆ ತಿಂಡಿ ಒಂದೊಂದ್ಸಲ ತಿಂಡಿ ಮಾಡೋದಿಲ್ಲ, ಬೇಗ ಬಂದ್ಬಿಡ್ತಾರೆ ನಿಮಗೋಸ್ಕರ. ಅಂದ್ರೆ ಎಷ್ಟು ಆಸಕ್ತಿ ಕಾಲೇಜ್ ಮೇಲೆ, ಮಕ್ಕಳ ಮೇಲೆ. ನಾನು ಒಂದ್ಸಲ ಕಾಲೇಜಿಗೆ ಬರಬೇಕು, ಕಾರಣಾಂತರಗಳಿಂದ ಬರೋದಕ್ಕೆ ಆಗಿಲ್ಲ, ಆದ್ರೆ ಇವತ್ತು ಅವಕಾಶ ಸಿಕ್ಕಿದೆ. ನಿವೃತ್ತಿ ಸಮಯ ನೋಡೋದಕ್ಕೆ, ನಿಮ್ಮನ್ನೆಲ್ಲ ನೋಡೋದಕ್ಕೆ ಕೂಡ ತುಂಬಾ ಸಂತೋಷ ಆಗುತ್ತೆ, ತುಂಬಾ ಖುಷಿ ಕೂಡ ಆಗುತ್ತೆ. ಅದರ ಜೊತೆಗೆ ಇದು I think first time ಅಂತ ಅನ್ಕೊಳ್ತೇನೆ ಕಾಲೇಜಿಗೆ ಬರ್ತಾ ಇರೋದು. ನಿಮ್ಮನ್ನು ನೋಡ್ತಾ ಇರೋದು ಒಂದು ಖುಷಿ, ಅಥವಾ ನಮ್ಮ ತಾತನ ಕರ್ಕೊಂಡು ಹೋಗೋದು ಒಂದು ಖುಷಿನೋ, ಇಲ್ಲ ಇಲ್ಲ ಬಿಟ್ಟು ಹೋಗೋಣ ಅನ್ನೋ ಒಂದು ಖುಷಿನೋ, ಎಲ್ಲವನ್ನೂ ಕೂಡ ನನಗೆ ಏನ್ ಮಾಡ್ಬೇಕು ಅಂತ ಅನಿಸ್ತಾ ಇಲ್ಲ. ಏನ್ ಮಾಡೋಣ ನೀವೇ ಹೇಳಿ, ಕರ್ಕೊಂಡು ಹೋಗೋಣ ಇಲ್ಲ ಬಿಡೋಣ? ಮತ್ತೆ ನಮ್ಗೆ ತಾತ ಬೇಕಲ್ವಾ? ಏನು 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 ಓ ನೈಟ್ ಕಳಿಸ್ತೀರಂತೆ, ಮಾರ್ನಿಂಗ್ ಎಲ್ಲ ಇಟ್ಕೊಂತೀರಂತೆ. ನಾವು ಸ್ವಲ್ಪ ಸಮಯ ಅಜ್ಜಿ ತಾತನ ಜೊತೆ ಕಾಲ ಕಳಿಬೇಕಲ್ವಾ? ಭಾನುವಾರ ನಮ್ಗೆ ಸಿಗೋದು ಒಂದಿನ ರೆಸ್ಟು, ಅದ್ರಲ್ಲಿ ನೀವು ಕಳ್ಸ್ಕೊಡ್ತೀರಾ. ಇನ್ನು ಮಿಕ್ಕಿದ ದಿನ ಎಲ್ಲ ನಾವು ಕೆಲಸದಲ್ಲಿ ಬಿಸಿ ಆಗಿ ಹೋಗಿರ್ತೀವಿ. ಆ ಸಮಯ ಎಲ್ಲ ನೀವು ನಮ್ಮ ತಾತನ ನಮ್ಮ ಜೊತೆ ಕಳ್ಸ್ಕೊಡ್ತೀರಾ ಇಲ್ವಾ? ಯಾಕೆ ಆಗಲ್ಲಪ್ಪ? ನಮ್ಮ ತಾತನ ನಾವು ಕರ್ಕೊಂಡು ಹೋಗೋದಕ್ಕೆ ನೀವು ಪರ್ಮಿಷನ್ ಬಿಟ್ಟು ಕೇಳ್ಬೇಕೀಗ. ಈಗ ಓ ಮೊಮ್ಮಕ್ಕಳು ಇಲ್ಲಿರೋ ಬರೀ 3 ಜನ ಅಂದ್ರೆ ಇಷ್ಟೊಂದು ಜನ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಓ ಹಾಗೆ ಹಾಗೆ ಮಾಡಿ, ನೀವು ಸರಿ ಹೇಳ್ದಾಗೆ ಹಾಗೆ ಮಾಡಿ, ನಾವು ಕರ್ಕೊಂಡು ಹೋಗ್ತೀವಿ ಒಂದ್ಸಲಿ, ಆಗ್ಬೋದಾ? ಅಂದ್ರೆ ಗೊತ್ತಾಗುತ್ತೆ ಎಷ್ಟು ಪ್ರೀತಿ ಇದೆ, ಎಷ್ಟು ಮಮತೆ ಇದೆ ಅಂತ ಇಲ್ಲೇ ಗೊತ್ತಾಗ್ಬಿಡುತ್ತೆ. ನಾನು ಕರ್ಕೊಂಡು ಹೋಗ್ಲಾ ಅಂದ್ರೆ ಬೇಡ, ಇಲ್ಲೇ ಇರ್ಲಿ ಅನ್ನೋದು ಎಷ್ಟು ಮನಸ್ಸುಗಳ ಹಾರೈಕೆ ನೋಡಿ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಎಲ್ಲೂ ಒಂಚೂರು ತೊಂದರೆ ಆಗ್ದ ಎಷ್ಟು ಚೆನ್ನಾಗಿ ಮಕ್ಕಳ ಜೊತೆ ಬೆರೆತು ಅವ್ರು ಕೂಡ ಮಕ್ಕಳಲ್ಲಿ ಮಕ್ಕಳಾಗಿ ನಿಮ್ ಜೊತೆಯಲ್ಲಿ ಹಾಡ್ಕೊಂಡು, ಇಲ್ಲೇ ಓಡಾಡ್ಕೊಂಡು, ನಿಮ್ ಜೊತೆ ಊಟ ಮಾಡ್ಕೊಂಡು ಕಾಲ ಕಳೆದಿದ್ದಾರೆ. ಆದ್ರೆ ಈಗ ವಯಸ್ಸಾದ ಕಾರಣ ನಿಮ್ಮಲ್ಲಿ ಒಂದ್ ರೀತಿ ಬೇಜಾರು. ಯಾರೇ ಆಗಿರ್ಬೋದು, ಖಂಡಿತ ನಿವೃತ್ತಿ ಅನ್ನೋದು ಲೈಫ್ ಇರುತ್ತೆ. ಅದು ಕಾಲೇಜ್ ಡೇಸ್ಗಳಲ್ಲಿ ಆ ದುಃಖ ಭರಿಸುವಂತಹ ಶಕ್ತಿ ಕೂಡ ನಮ್ಗಿರೋದಿಲ್ಲ ಅಲ್ಲ. ಖಂಡಿತ ನಾವು ಕರ್ಕೊಂಡು ಹೋಗ್ತಾ ಇದ್ರೆ ಎಲ್ಲೋ ನಮ್ಮ ಮನೆಯಿಂದ ಎಲ್ಲೋ ಸದಸ್ಯರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಬೇಜಾರಾಗುತ್ತೆ. ಆಗ್ತಾ ಇದೆಯಾ? ನಿಜವಾಗ್ಲೂ ನಿಜವಾಗ್ಲೂ ಆಗ್ತಾ ಇದೆಯಾ? ಹಾಗಾದ್ರೆ ಇವಾಗಲೇ ಕರ್ಕೊಂಡು ಹೋಗ್ತೀನಿ. ನಿಜವಾಗ್ಲೂ ಆಗ್ತಾ ಇದೆಯಾ? ಎಸ್, ನಾನು ಎಲ್ಲ ಶಿಕ್ಷಕರಿಗೂ ಧನ್ಯವಾದ ಹೇಳ್ತೀನಿ. ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲ ಶಿಕ್ಷಕರಿಗೂ ಹಾಗೂ ಪ್ರಾಂಶುಪಾಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಒಂದು ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿದ್ರ.
ಆಯ್ತದ మీ వెనకలు బాగా నడుము పట్టు కిరణ్ వాళ్ళ హార్మోనియం ఏ సరే.
ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಕಿರಣ ಈಗ ನಂತರ ವೆಂಕಟಲಕ್ಷ್ಮಿ ಅವರು ತಮ್ಮ ಕಿರುಕಾಣಿಕೆಯನ್ನು ಅರ್ಪಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯನ್ನ.
ಕುಮಾರ್ ಅವರು ಕೂಡ ಈ ಒಂದು ಸನ್ಮಾನವನ್ನು ಮಾಡಿದರು. ಅವರಿಗೂ ಮಕ್ಕಳ ಪರವಾಗಿ ಧನ್ಯವಾದಗಳು. ವೆಂಕಟ ನಮ್ಮ ಕಾಲೇಜಿನ ಹಿರಿಯ ವಿದ್ಯಾರ್ಥಿನಿ, ಅವರ ಕಡೆಯಿಂದ ಒಂದು ಸರಳ ಸನ್ಮಾನ.
ಇವಣ್ಣೊಂದು ವಿಡಿಯೋ ಮಾಡಕ್ಕೆ ಹೇಳ್ತಾವಣ್ಣ.
ಮತ್ತೊಮ್ಮೆ ಕೋರ್ತಾ ಇದ್ದೀನಿ. ವಿದ್ಯಾರ್ಥಿನಿಯರು ಯಾರಾದರೂ
ಅವ್ರ ಫ್ಯಾಮಿಲಿದೆಲ್ಲ ಬರ್ಲಿ ಕಣೆ.
ಬೇಗ ತಂದ್ಕೊಡು, ಬೇಗ ಬಂದು ಕೊಡಬೇಕು. ಈಗ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ಮುಕ್ತಾಯ.
ಹಲೋ ಹಲೋ ಹಲೋ, ನಾನು 2014ರಲ್ಲಿ ಬಂದಿದ್ದು ಈ ಕಾಲೇಜ್ಗೆ. ಸುಮಾರು ಒಂದು 10 ಬ್ಯಾಚ್ ಹೋಗಿದ್ದಾರೆ ಹುಡುಗರು ಎಲ್ಲರೂ ಅಂಕಲ್ ಅಂಕಲ್ ಅಂಕಲ್, ಬೆಳಿಗ್ಗೆ ಎದ್ದು ನೀರು ಬೇಕು ಎಲ್ಲ ಮಾಡಿ ಎಲ್ಲ ಒಳ್ಳೇದು ಮಾಡಿದ್ರಿ ಕಾಲೇಜ್ಗೆ. ಹುಡುಗರೆಲ್ಲ ನನಗೂ ಎಲ್ಲ ಇದು ಮಾಡಿದ್ದಾರೆ, ಎಲ್ಲ ಒಳ್ಳೇದಾಗಲಿ ಅಂತ ಹುಡುಗರು ಮಾಸ್ಟ್ರು, ಪ್ರಿನ್ಸಿಪಾಲ್ಗೂ, ನಮ್ಮ ಮ್ಯಾನೇಜರ್ ಸರ್ಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ಈಗ ಸನ್ಮಾನಿತರಾಗಿರ್ತಕ್ಕಂಥ ಶ್ರೀಯುತ ತಿಮ್ಮಯ್ಯನವರಿಂದ.